ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಹಿಂದಿನ ಸರ್ಗದಿಂದ ಮುಂದುವರಿದ ಜನಪದ ವರ್ಣನವೆಂಬ ಮೂವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿಯೇ ವಸಿಷ್ಠರು ಶ್ರೀರಾಮನಿಗೆ ವಿದೂರಥನೆಂಬ ಹೆಸರು ಪಡೆದು ರಾಜನಾಗಿರುವ ಪದ್ಮರಾಜನ ಸಹಾಯಕ್ಕಾಗಿ ಬಂದಿರುವ ವಿವಿಧ ಜಾನಪದಗಳನ್ನು ವರ್ಣಿಸುತ್ತಿದ್ದರು. ಅಂತೆಯೇ ಆತನ ವಿರುದ್ಧ ಪಕ್ಷದಲ್ಲಿ ನಿಂತು ಯುದ್ಧ ಮಾಡುತ್ತಿರುವ ಸಿಂಧುರಾಜನ ಸಹಾಯಕ್ಕಾಗಿ ಬಂದಿರುವ ಧರ್ಮವನ್ನು ತೊರೆದಿರುವ ಅನೇಕ ರಾಜರು ಹಾಗೂ ಜನಪದಗಳನ್ನು ವರ್ಣಿಸುತ್ತಿದ್ದರು. ಮುಂದುವರೆದು ವಸಿಷ್ಠರು ಹೇಳುತ್ತಾರೆ, ಮನುಷ್ಯ ಎಂಬ ಶತ್ರುಗಳೆಲ್ಲ ಬಹು ರಭಸವಾಗಿ ಕತ್ತರಿಸಿ ಬೀಳುತ್ತಿದ್ದ ಆ ಯುದ್ಧದಲ್ಲಿ ನಾನು ಮುಂದು ನಾನು ಮುಂದು ಎಂದು ಎಲ್ಲರೂ ಗುಂಪು ಗುಂಪಾಗಿ ಬಂದು ಬೀಳುತ್ತಿದ್ದರು. ಬೇಕೆಂದು ಬಂದು ಬೆಂಕಿಯಲ್ಲಿ ಬಿದ್ದು ಪ್ರಾಣ ಬಿಡುವ ಶಲಭಗಳ ಹಾಗೆ ಇವರು ಅವರು ಎಲ್ಲರೂ ಬಂದು ಬಿದ್ದು ಭಸ್ಮವಾಗುತ್ತಿದ್ದರು. ಈ ಸಂದರ್ಭದಲ್ಲಿ ಮಧ್ಯದೇಶದ ಜನರನ್ನು ನಾನು ಹೇಳಲಿಲ್ಲ, ಅವರೆಲ್ಲರೂ ಲೀಲಾನಾಥನ ಪಕ್ಷದವರು. ಅವರನ್ನು ಕುರಿತು ಹೇಳುವೆನು ಕೇಳು. ದೇಹಿಕರು, ಶೂರಸೇನರು, ಅಶ್ವಸೇನೆಯನ್ನುಳ್ಳ ಗೌಡರು, ಉತ್ತಮ ಜ್ಯೋತಿಭದ್ರರು, ಮದ ಮಧ್ಯಮಕರು, ಸಾಲೂಕರು, ಅಕೋದ್ಯಮರು, ಲಾಸ್ಯರು, ದೌರ್ಜ್ಞೇಯರು, ಪಿಪ್ಪಲಾಯನರು, ಮಾಂಡವ್ಯರು, ಪಾಂಡುನಗರದವರು, ಸೌಗ್ರೀವಾದ್ಯರು, ಗುರುಗ್ರಹರು, ಪಾರಿಯಾತ್ರರು, ಕುರಾಷ್ಟ್ರರು, ಯಾಮನರು, ಉದುಂಬರರು, ರಾಜ್ಯಾಹ್ವರು, ಉಜ್ಜೀಹಾನರು, ಕಾಲಕೋಟಕರು, ಮಾಥುರರು, ಪಾಂಚಾಲರು, ಧರ್ಮಾರಣ್ಯರು, ಉತ್ತರ ಪಾಂಚಾಲರು, ದಕ್ಷಿಣ ಪಾಂಚಾಲಕರು, ಕುರುಕ್ಷೇತ್ರರು, ಸಾರಸ್ವತರು, ಅವಂತಿಯವರ ರಥಶ್ರೇಣಿಗಳಿಗೂ ಕುಂತಿಗಳು, ಪಾಂಚನದರು ಇವರ ಆಯುಧಗಳಿಗೂ ಹೆದರಿ ಓಡಿಹೋಗಿ ಮಹಾಭೃಗುವಿನಲ್ಲಿ ಬಿದ್ದು ಹೋದರು. ಕೋಶ ಬ್ರಹ್ಮಾವಸಾನರೆಲ್ಲರಿಗೂ ವಸ್ತ್ರವತಿ ಜನಗಳಿಂದ ಚಿನ್ನ ಭಿನ್ನರಾಗಿ ನೆಲದಲ್ಲಿ ಬಿದ್ದು ಮತ್ತವಾರಣಗಳ ತುಳಿತಕ್ಕೆ ಗುರಿಯಾದರು. ಬಾಣಕ್ಷಿತಿಗಳು ಶೂರರಾದ ದಾಶಪುರದವರನ್ನು ಶಸ್ತ್ರಗಳಿಂದ ಉದರ ಕಂಬ ಕಂಧರಗಳಲ್ಲಿ ಹೊಡೆದು ಸೋಲಿಸಿ ಒಂದು ಯೋಜನ ದೂರ ಓಡಿಸಿಕೊಂಡು ಹೋಗಿ ಮಡುವಿನಲ್ಲಿ ನೂಕಿದರು. ಸೀಳಿದ ಹೊಟ್ಟೆಗಳಿಂದ ಕರುಳೆಲ್ಲ ಹೊರಬಿದ್ದು ಮೇಲಕ್ಕೇಳಲಾರದೆ ಬಿದ್ದಿದ್ದ ಶಾಂತಿಕರು ರಾತ್ರಿಯಲ್ಲಿ ಪಿಶಾಚಗಳಿಗೆ ತುತ್ತಾದರು. ವೇಗಶಾಲಿಗಳು ಸಂಗ್ರಾಮ ರಾಜ್ಞ ದೀಕ್ಷಿತರು ಆದ ಭದ್ರಗಿರಿಗಳು ಮರಗಳನ್ನು ಆಮೆಗಳಂತೆ ಹಳ್ಳಗಳಲ್ಲಿ ಹೂತರು. ಹೈಹಯರು ದಂಡಿಕರನ್ನು ರಕ್ತವನ್ನು ಕಾರಿಸುತ್ತಾ ಗಾಳಿಯು ಜಿಂಕೆಗಳನ್ನು ಓಡಿಸುವ ಹಾಗೆ ಓಡಿಸಿಕೊಂಡು ಹೋದರು. ದರದರು ದಂತಿ ದಂತಗಳಿಗೆ ಸಿಕ್ಕಿ ಚೂರು ಚೂರಾಗಿ ಶತ್ರುಗಳಿಗೆ ಸೋತು ಮರಗಳ ಚಿಗುರುಗಳಂತೆ ರಕ್ತ ಮಹಾನದಿಯಲ್ಲಿ ಕೊಚ್ಚಿ ಹೋದರು. ಚೀನರು ಬಾಣಗಳಿಗೆ ಬಲಿಯಾಗಿ ಜೀರ್ಣರಾಗಿ ಜರ್ಜರ ಜೀವಿತರಾಗಿ ಭೂಮಿಗೆ ಭಾರವಾಗಿದ್ದ ತಮ್ಮ ದೇಹಗಳನ್ನು ಜಲನಿಧಿಯಲ್ಲಿ ಹಾಕಿದರು. ಕರ್ನಾಟ ಸುಭಟರು ತಮ್ಮ ಕುಂತಾಯುಧಗಳಿಂದ ನಲದ ಶೂರದ ಶೂರರ ಕಂಧರಗಳನ್ನು ಉದುರುವ ಹಾ ನಕ್ಷತ್ರಗಳ ಹಾಗೆ ಮಾಡಿ ಮುರಿದರು.
ದಾಶಕರು ಶಕರು ಆನೆಗಳು ಮೊಸಳೆಗಳು ಹೊಡೆದಾಡುವಂತೆ ಯುದ್ಧ ಯುದ್ಧ ಆಯುಧ ಯುದ್ಧಗಳನ್ನು ಕೇಶಾಕೇಶಿಯನ್ನು ಮಾಡುತ್ತಾ ಮಹಾಕೋಲಾಹಲ ಮಾಡಿದರು. ದಶಾರ್ಣರು ಪಾಶರಿಂದ ತಪ್ಪಿಸಿಕೊಂಡ ಜಾಲರಿಗೆ ಹೆದರಿ ಹುಲ್ಲಿನಲ್ಲಿ ಸಿಕ್ಕಿದ ಮೀನುಗಳಂತೆ ರಕ್ತಪಂಕದಲ್ಲಿ ಮುಳುಗಿ ಹೋದರು. ಗುರ್ಜರ ಸೇನೆಯನ್ನು ನಾಶ ಮಾಡಿ ತಂಗಣರು ಖಡ್ಗ ಶಂಕುಗಳಿಂದ ಗುರ್ಜರಿ ಕೇಶಲುಂಛನವನ್ನು ಮಾಡಿದರು. ಮೋಡಗಳು ಜಲಧಾರೆಗಳಾದ ವನಗಳನ್ನು ಹೇಗೋ ಹಾಗೆ ವೀರರಾದ ನಿಗಡರು ಆಯುಧಗಳನ್ನು ಝಳಪಿಸುತ್ತಾ ಎತ್ತಿದ ಆಯುಧಗಳೆಂಬ ಜಲಬಿಂದುಗಳಿಂದ ಗುಹರಿಗೆ ಅಭಿಷೇಕ ಮಾಡಿದರು. ಜ ಹುಲ್ಲು ಗಾವಲಿಗೆ ನುಗ್ಗುವ ಹಸುಗಳಂತೆ ಶತ್ರುಗಳು ಭುಷುಂಡಿ ಮಂಡಲದ ಕಾಂತಿಗಳಿಂದ ಸೂರ್ಯನು ಕಪ್ಪಗಾಗಿರುವ ಉತ್ಪಾತಕ್ಕೆ ಹೆದರಿರುವ ಅಭೀರರ ಮೇಲೆ ಬಿದ್ದರು. ಸೊಗಸಾದ ಚಿನ್ನದ ಬಣ್ಣದಿಂದ ಮೆರೆಯುತ್ತಾ ತಾಮ್ರ ದೇಶದ ಸಂಗ್ರಾಮವಾಹಿನಿ ಎಂಬ ನಾಯಿಕೆಯು ಗೌಡ ಭಟರೆಂಬ ನಾಯಕರಿಂದ ನಖ ಕೇಶ ನಿಕರ್ಷಣ ಪೂರ್ವಕವಾಗಿ ಭುಕ್ತಳಾದಳು. ಅಸಂಖ್ಯ ವೃಕ್ಷ ಶೈಲಗಳನ್ನು ಧ್ವಂಸ ಮಾಡಬಲ್ಲ ಮೊರೆಯುತ್ತಿರುವ ಚಕ್ರಗಳ ಕತ್ತರಿಸುವಿಕೆಯಿಂದಲೂ ಕಂಕ ಗ್ರಧ್ರಗಳಂತಿರುವ ಬಾಣಗಳ ಹೊಡೆತದಿಂದಲೂ ಭಾಸಕರು ತಂಗಣರನ್ನು ಕಣಕಣವಾಗಿ ಮಾಡಿದರು. ಲಗುಡವನ್ನು ತಿರುಗಿಸುತ್ತಾ ಗೌಡರು ಗುಡುಗುಡು ಎಂದು ಗುಡುಗುತ್ತಾ ಬರಲು ಅದನ್ನು ಕೇಳಿಯೇ ಗಾಂಧಾರ ಪಶುಗಳು ದ್ರವಿಡರಂತೆ ಓಡಿಹೋದವು. ಗಂಗಾಸಾಗರದಂತೆ ನುಗ್ಗಿ ಬರುವ ಶಕರ ಗುಂಪುಗಳು ಪಾರಸಿಕರಿಗೆ ದಟ್ಟವಾದ ರಾತ್ರಿಯ ಕತ್ತಲು ಕವಿಯಿತೋ ಎಂಬ ಭ್ರಾಂತಿಯನ್ನು ಹುಟ್ಟಿಸಿತು. ಸ್ವಚ್ಛವಾದ ಕ್ಷೀರಾರ್ಣದ ನಡುವಿರುವ ಮಂದರ ಪರ್ವತದ ಮೇಲಿರುವ ವನಗಳೋ ಎಂಬಂತೆ ಶತ್ರುಗಳೆಂಬ ಹಿಮಪರ್ವತದ ಮೇಲೆ ಹೊಡೆದ ಆಯುಧಗಳು ಮೆರೆದವು. ಆಯುಧ ಬೃಂದಗಳು ಮೇಘಗಳಂತೆ ಮೇಲಕ್ಕೆ ಹಾರಲು ಕುಣಿಯುತ್ತಿರುವ ಅಲೆಗಳಿಂದ ಕ್ಷುಬ್ಧವಾದ ಸಮುದ್ರವೋ ಎಂಬಂತೆ ಕಾಣುತ್ತಿತ್ತು. ಆ ಸೇನಾಸ್ಕಂದವು ಬಿಳಿಯ ಕೊಡೆಗಳೆಂಬ ನೂರಾರು ಚಂದ್ರರಿಂದಲೂ ನಿಬಿಡವಾಗಿರುವ ಶಾರಗಳೆಂಬ ಶಲಭಗಳಿಂದಲೂ ಶಕ್ತಿಗಳಿಂದಲೂ ತುಂಬಿ ಹೋಗಿ ಆಕಾಶಮಾನದಂತಿತ್ತು. ಕೇಕಯರು ಶತ್ರುಗಳು ವೀರಯೋಗ್ಯವಾದ ಪಾನಮನ ಮಾಡಿದ್ದರು, ಅಳುವಂತೆ ಮಾಡಿದರು. ಕಂಕರು ಕಂಕಪಕ್ಷಿಗಳ ಸಾಲುಗಳು ಆಕಾಶದಿಂದ ಶತ್ರುಗಳ ತಲೆಯ ಮೇಲೆ ಇಳಿಯುವಂತೆ ಮಾಡಿದರು. ಕಿರಾತ ಸೈನ್ಯವೆಂಬ ಕನ್ಯೆಯರ ಯಥೇಚ್ಛ ಕಲಕಲದಿಂದಲೂ ಅಂಗರ ಭಯಂಕರ ಗರ್ಜಿತಗಳಿಂದಲೂ ಶತ್ರುಗಳು ಅಸಂಗತ್ವವನ್ನು ಹೊಂದಿದರು. ದೇಹಕರನ್ನು ಅದೃಶ್ಯರಾಗಿ ಮಾಯಾಪಕ್ಷಿಗಳಾಗಿ ರೆಕ್ಕೆ ಬಡಿಯುತ್ತಾ ಮೇಲೆ ಬಿದ್ದು ಕಾಶರು ಧೂಳಿಗಳನ್ನು ಗಾಳಿಗಳು ಮುತ್ತುವಂತೆ ಮುತ್ತಿದರು. ನಾರ್ಮದರು ಆಯುಧಗಳನ್ನು ರಣಾಂಬರಗಳನ್ನು ಬಿಟ್ಟು ಸ್ನಾನಾದಿಗಳಿಂದ ಅಲಂಕೃತರಾಗಿ ಪಾನದಿಂದ ಉನ್ಮತ್ತರಾಗಿ ಕ್ರೀಡಾಪರರಾಗಿ ಕುಣಿದರು, ನಕ್ಕರು, ಹಾಡಿದರು. ಚೆನ್ನಾಗಿ ನುಡಿಯುತ್ತಿರುವ ಕಿರುಗಂಟೆಗಳುಳ್ಳ ಶಕ್ತಿಗಳನ್ನು ಸಾಲ್ವರು ತಮ್ಮ ಬಾಣಗಳಿಂದ ಮಳೆಗರೆದರು. ಅವೆಲ್ಲವೂ ಗುಂಡು ಗುಂಡಾಗಿ ನಿಂತವು. ಶೈಬ್ಯರನ್ನು ಕೌಂತರು ಖಂಡಿಸಿದರು. ಕುಂತಗಳಲ್ಲಿ ಗರ್ರನೆ ತಿರುಗಿಸಿ ಬಡಿದರು, ಕೊಂದು ಸ್ವರ್ಗಕ್ಕೆ ಕಳುಹಿಸಿದರು. ಅವರು ಅಲ್ಲಿ ವಿದ್ಯಾಧರರಂತೆ ಕಂಡರು.
ಆಹೀನರು ಭೂಮಿಯನ್ನೆಲ್ಲ ಕಾಪಾಡಬಲ್ಲ ತಮ್ಮ ಸೇನೆಯನ್ನು ಮುಂದಕ್ಕೆ ನಡೆಸಿದ ಮಾತ್ರದಿಂದಲೇ ಪಾಂಡು ನಗರದವರು ನೆಲದ ಮೇಲೆ ಬಿದ್ದು ಹೊರಳಾಡಿದರು. ಮತ್ತಕಾಶಿಗಳಾದ ಪಾಂಚನದರು ದೇಹಕರನ್ನು ಕುಂತಗಳಿಂದ ದಂತದ್ರುಮಗಳನ್ನು ಆನೆಗಳು ಮುರಿಯುವಂತೆ ಮುರಿದರು. ಬ್ರಹ್ಮವತ್ಸನಕರನ್ನು ನೀಪರು ಕತ್ತರಿಸಿ ನೆಲಕ್ಕೆ ಉರುಳಿಸಿದರು. ಅವರ ಕುದುರೆಯ ಸೇನೆಯನ್ನು ಹೂವು ಬಿಟ್ಟ ಮರಗಳನ್ನು ಗರಗಸದಿಂದ ಕತ್ತರಿಸುವಂತೆ ಕತ್ತರಿಸಿದರು. ಜಠರರು ಪ್ರಯೋಗಿಸಿದ ಕುಠಾರಗಳಿಂದ ಶ್ವೇತಕರೆಂಬ ವನವು ಮುರಿಯಿತು. ಪಾರ್ಶ್ವದಲ್ಲಿದ್ದ ಭದ್ರೇಶನು ಬಾಣಾಗ್ನಿಯಿಂದ ಸುಟ್ಟನು. ಕಟ್ಟುವ ಕಂಬದಿಂದ ತಪ್ಪಿಸಿಕೊಂಡ ಆನೆಗಳು ಕಾಷ್ಟಯೋಧ ಅಂದರೆ ಕೆಸರಿನಲ್ಲಿ ಮಗ್ನರಾಗಿ ಜೀರ್ಣರಾಗುವಂತೆ ಜೀರ್ಣವಾಗುವಂತೆ ಮತಂಗ ದೇಶದವರು ಪ್ರಬಲವಾದ ಅಗ್ನಿಯಲ್ಲಿ ಸೌದೆಯು ಸುಟ್ಟು ಹೋಗುವಂತೆ ಯುದ್ಧದಲ್ಲಿ ಲಯವಾದರು. ಮಿತ್ರಗರ್ತರು ತ್ರಿಗರ್ತರ ಕೈಗೆ ಸಿಕ್ಕಿ ಗಾಳಿಗೆ ಸಿಕ್ಕಿದ ಹುಲ್ಲಿನಂತೆ ಗರಗರನೆ ತಿರುಗಿ ತಲೆಯೊಡೆದು ಓಡಿ ಹೋಗಬೇಕೆಂದು ಪಾತಾಳದ ಕೊನೆಗೆ ಹೋದರು. ಮಂದಮಾರುತನಿಂದ ಅಲೆಯುವ ಸಮುದ್ರದ ಚಂದದಿಂದ ನಡೆಯುವ ಮಾ ಮಾಗಧನ ಬಲದಲ್ಲಿ ಮಂದರಾದವರೆಲ್ಲ ಮುದಿಯಾನೆಗಳು ಕೆಸರಿನಲ್ಲಿ ಮುಳುಗಿ ಹೋಗುವಂತೆ ಮುಳುಗಿ ಹೋದರು. ಯುದ್ಧದಲ್ಲಿ ಚೇದಿಗಳು ಹಾದಿಯಲ್ಲಿ ಬಿದ್ದಿರುವ ಹೂಗಳ ಸೌಕುಮಾರ್ಯವನ್ನು ಬಿಸಿಲು ಹಾರಿಸುವಂತೆ ತಂಗಣರ ಚೇತನವನ್ನು ಹಾರಿಸಿದರು. ಪೌರವರ ಅಬ್ಬರವನ್ನು ಸಹಿಸದೆ ಕೌಸಲರು ಅಂತಕರಂತೆ ಗದಾಪ್ರಾಸ ಗದಾಪ್ರಾಸ ಶರಶಕ್ತಿಗಳ ಅತಿವೃಷ್ಟಿಯನ್ನು ಮಾಡಿ ಅವರನ್ನು ಸದೆಬಡಿಯುತ್ತಿದ್ದರು. ಕೌಸಲರು ಭಲ್ಲೆಗಳಿಂದ ಇರಿಯಲ್ಪಟ್ಟರೂ ಹೆದರದೆ ಬೆಟ್ಟಗಳಲ್ಲಿ ಓಡಾಡುವ ಹವಳದ ಮರಗಳೋ ಎಂಬಂತೆ ರಕ್ತದಿಂದ ಚೆನ್ನಾಗಿ ನೆನೆದು ಸೂರ್ಯಮೂರ್ತಿಗಳಾಗಿ ಓಡಾಡುತ್ತಿದ್ದರು. ಬಾಣಗಳ ವೇಗವೆಂಬ ಗಾಳಿಯಿಂದ ದೇಹಗಳು ಬಹುವಾಗಿ ಕಂಪಿಸುತ್ತಿರಲು ಭ್ರಮರ ಸಮೂಹಗಳಂತೆಯೋ ಮೇಘಗಳಂತೆಯೋ ಮೆರೆಯುತ್ತಾ ಅಲೆದರು. ಶರಧಾರೆಗಳನ್ನು ಧರಿಸಿದ ಮೇಘಗಳು, ಶರಗಳೆಂಬ ಉಣ್ಣೆಯನ್ನು ಧರಿಸಿರುವ ಟಗರುಗಳು, ಶರಗಳೆಂಬ ಎಲೆಗಳನ್ನು ಧರಿಸಿರುವ ವೃಕ್ಷಗಳು, ಗರ್ಜಿಸುತ್ತಿರುವ ಗಜಗಳೋ ಎಂಬಂತೆ ಆ ಕೋಸಲರು ತಿರುಗಿದರು. ಕಂದಾಕವೆಂಬ ವನರಾಜ್ಯದವರು ಮೊದಲೇ ಜರಾಜೀರ್ಣರಾಗಿದ್ದವರು. ಅವರು ಯುದ್ಧಶ್ರಮವನ್ನು ತಾಳಲಾರದೆ ಬಹಳವಾಗಿ ಎಳೆದ ಕಾರಣ ಶಕ್ತಿಯಿಲ್ಲದ ತಂತಿಗಳಂತೆ ಕಿತ್ತು ಹೋದರು. ಮೇಘಗಳು ವನಗಳಿಂದ ಕೂಡಿ ಬೆಟ್ಟಗಳಲ್ಲಿ ಬೀಳುವಂತೆ ಜನಸಂಘಾತಗಳು ಹಳ್ಳದಲ್ಲಿ ಬಿದ್ದು ಚಕ್ರಗಳು ಮುರಿದು ಹೋಗಿರುವ ರಥಗಳ ತಲೆಗಳ ಮೇಲೆ ಬಿದ್ದರು. ಶಾಲವನವು ತಾಳವನವು ಜನಗಳಂತೆ ಜಂಗಮಗಳಾಗಿ ಯುದ್ಧಕ್ಕಿಳಿದು ಭುಜಗಳನ್ನು ತಲೆಗಳನ್ನು ಕಳೆದುಕೊಂಡು ಮೋಟು ಮರಗಳ ಕಾಡಾಗಿ ನೀತುವೆಂಬಂತಿದ್ದಿತು. ಅಂದರೆ ಶಾಲಗಳು ಶಾಖಾರಹಿತವಾಗಿ ತಾಲಗಳಾದವು. ತಾಲಗಳು ತಲೆ ಹೋಗಲು ಕೇವಲ ಸ್ತಂಭಗಳಾಗಿ ಉಳಿದವು. ಮತ್ತ ಯೌವನೆಯರಾದ ನಂದನೋದ್ಯಾನ ಸುಂದರಿಯರು ಮೇರುಪರ್ವತದ ವನೋಪ ವನ ಉಪವನ ಪ್ರದೇಶಗಳಲ್ಲಿ ವೀರವರರ ಆಶ್ರಯವನ್ನು ಆನಂದಿಸಿದರು. ಸೈನ್ಯ ಕಾನನವು ಪರಪಕ್ಷವೆಂಬ ಕಲ್ಪಾಗ್ನಿ ಜ್ವಾಲೆಯು ತಗಲುವವರೆಗೂ ತಾರಸ್ವರದಲ್ಲಿ ಮೊರೆಯುತ್ತಾ ಮೆರೆಯಿತು. ದಶಾರ್ಣರು ತರಣಕರಂತೆಯೇ ಪಿಶಾಚ ಅಂದರೆ ಪ್ರಧಾನರಾದ ಕಾಮರೂಪಾದಿ ದೇಶದವರೊಡನೆ ಯುದ್ಧ ಮಾಡಿ ಚಿನ್ನದಾಗಿ ಭೂತಗಳು ತಮ್ಮ ಆಯುಧಗಳನ್ನು ಅಪಹರಿಸಲು ಕಿವಿಗಳನ್ನು ಕೆಡವಿಕೊಂಡು ಓಡಿದರು. ಜಿಗೀಷವನ ಪರಾಕ್ರಮದಿಂದ ನದಿಗಳನ್ನು ಬತ್ತಿಸುವ ಬೇಸಗೆಯ ಪ್ರಭಾವದಿಂದ ಕಮಲಗಳು ಕಾಂತಿಗಳನ್ನು ಕಳೆದುಕೊಳ್ಳುವಂತೆ ಕಾಶಿಗಳು ಭಗ್ನೇಶ್ವರರಾಗಿ ಕಾಂತಿಯನ್ನು ಕಳೆದುಕೊಂಡರು. ಮೇಖಲರು ಶರಶಕ್ತಿ ಖಡ್ಗ ಮುದ್ಗರಗಳಿಂದ ತುಷಾಕರನ್ನು ಹೊಡೆದು ಓಡಿಸಿದರು. ಅವರು ಯುದ್ಧದಲ್ಲಿ ಶತ್ರುಗಳನ್ನು ಮೋಸಗೊಳಿಸುವಂಥವರಾಗಿದ್ದರು. ಅವರನ್ನು ನರಕರುಗಳು ಸೋಲಿಸಿದರು. ಖಲರ ಕೈಗೆ ಸಿಕ್ಕಿದ ಗುಣವಂತರು ಸ್ಪಷ್ಟವಾಗಿ ಅಶಕ್ತರಾಗುವಂತೆ ಕಾಂತ ಕ್ಷೇತ್ರದವರು ನಿಂತು ಯುದ್ಧ ಮಾಡುತ್ತಿದ್ದು ಪ್ರಸ್ಥ ಅಂದರೆ ಎತ್ತರವಾದ ದೇಶವಾಸಿಗಳಾದ ಯೋಧರಿಗೆ ಸೋತರು. ದ್ವಿಪಿಗಳು ಒಂದೇ ಕ್ಷಣದಲ್ಲಿ ಬಾಹುಧಾನರ ತಲೆಗಳನ್ನು ಭಲ್ಲೆಗಳಿಂದ ಕತ್ತರಿಸಿಕೊಂಡು ಕಮಲಗಳನ್ನು ಕೊಯ್ದುಕೊಂಡು ಓಡುವವರಂತೆ ಓಡಿಬಿಟ್ಟರು. ವಾದಗಳಲ್ಲಿ ಪಂಡಿತರು ಸೋಲದೆ ದಿನವೆಲ್ಲ ಕಳೆದು ಸಂತೋಷ ಪಡುವಂತೆ ಸಾರಸ್ವತರು ದಿನದ ಕೊನೆಯವರೆಗೂ ಅಪಜಯವನ್ನು ಹೊಂದದೆ ಯುದ್ಧ ಮಾಡಿದರು. ಸಿಕ್ಕಿದ ಕಡೆ ಓಡಿ ಹೋಗುತ್ತಿದ್ದ ಕ್ಷುದ್ರರನ್ನು ರಾಕ್ಷಸರು ರಣಭೂಮಿಗೆ ಹಿಂದಿರುಗುವಂತೆ ಮಾಡಿ ತಿಂದು ಬಿಟ್ಟರು. ಶಾಂತವಾಗಿದ್ದ ಅಗ್ನಿಗಳಿಗೆ ಕಾಷ್ಟಗಳನ್ನು ಹಾಕಿದಂತೆ ಆಗಿ ಆ ರಣಭೂಮಿಯಲ್ಲಿ ವೀರ ತೇಜಸ್ಸು ಪರಮ ಪ್ರಕಾಶವನ್ನು ಪಡೆಯಿತು. ಸಾವಿರಾರು ನಾಲಗೆಗಳಿರುವ ವಾಸುಕಿಯೂ ಕೂಡ ಆ ಹಿರಿದಾದ ಯುದ್ಧವನ್ನು ವರ್ಣಿಸಲು ತಾನು ಸಮರ್ಥನಲ್ಲವೆಂದು ವ್ಯಾಕುಲಿತನಾದನು ಎನ್ನಲು ನಾವು ಎಷ್ಟೆಂದು ಹೇಳುವುದು? ಈ ರೀತಿಯಾಗಿ ವಸಿಷ್ಠರು ಶ್ರೀರಾಮನಿಗೆ ಆ ಯುದ್ಧವನ್ನು ವರ್ಣಿಸುತ್ತಿರುವರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಮುಂದುವರಿದ ಜನಪದ ವರ್ಣನೆ, ಅಂದರೆ ಬೇರೆ ಬೇರೆ ಜನಪದಗಳಿಂದ ಬಂದ ಯೋಧರು ಯಾವ ರೀತಿ ಯುದ್ಧ ಮಾಡಿದರು ಎಂಬ ವರ್ಣನೆ ಇರುವ ಮೂವತ್ತ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.